ಸಮಗ್ರ ಕೃಷಿಯಿಂದ ಮಾದರಿಯಾದ ಯುವ ರೈತ, ಉತ್ತಮ ಆದಾಯದ ನಿರೀಕ್ಷೆ. ಕಣ್ಣು ಹಾಯಿಸಿದಲ್ಲೆಲ್ಲ ಒಂದೊಂದು ಬಗೆಯ ಬೆಳೆ, ಹಚ್ಚ ಹಸಿರಿನಲ್ಲಿ ಕೆಂಪು ಸುಂದರಿ ಬೆಳೆದು ನಿಂತಿರುವ ಟೊಮೊಟೊ ಬೆಳೆ. ಯಾವುದೇ ಉದ್ಯೋಗದ ಬೆನ್ನು ಹತ್ತದೆ ತೋಟಗಾರಿಕೆ ಮೂಲಕ ಭರ್ಜರಿ ಕಮಾಯಿ ಗಳಿಸುವ ನಿರೀಕ್ಷೆಯಲ್ಲಿ ಈ ಯುವಕ. ಹೌದು ವೀಕ್ಷಕರೇ, ಬರದ ನಡುವೆಯೂ ಸಮಗ್ರ ಸಾವಯವ ಕೃಷಿಯಲ್ಲಿ ಸಾಧನೆ ಮಾಡಿ ಸೈ ಎನಿಸಿಕೊಂಡ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಯನಗುಂದ ಗ್ರಾಮದ ಕೃಷ್ಣ. ಸುಮಾರು 2 ಎಕರೆ ಟೊಮೊಟೊ ಬೆಳೆ ಬೆಳೆದು ಅಂದಾಜು 60 ಟನ್ ನಿರೀಕ್ಷೆಯಲ್ಲಿರುವ ಯುವ ರೈತ. ಸದ್ಯ ಟೊಮೊಟೊ ಬೆಳೆಗೆ ದರ ಕಡಿಮೆ ಇರುವುದು ಮಾತ್ರ ನಿರಾಶೆ. ಈ ನಿರಾಶೆ ಮಧ್ಯೆಯೂ ನಮಗೆ ಒಳ್ಳೆಯ ಆದಾಯ ಸಿಗುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಕೃಷ್ಣ ಕಾಂಬ್ಳೆ. ಇದಾಗಿತ್ತು ಈ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ SADUREVANI ಸುದ್ದಿವಾಹಿನಿ.
ಈ ಥರ ಎದಕ್ಕಾಗಿ ಕಟ್ತಿದ್ದೀನಿ ಅಂದರೆ, ಹಿಂಗೆ ಕಟ್ಟೋದ್ರಿಂದ ಟಮಾಟಗಳು ಖರಾಬ್ ಆಗೋದಿಲ್ಲ, ಕೆಳಗೆ ಉದುರೋದಿಲ್ಲ. ಕೆಳಗೆ ಭಾಳಷ್ಟು ಬಿಸಿ ಇರುತ್ತದೆ, ಆದ್ದರಿಂದ ಟಮಾಟಗಳು ಕೆಟ್ಟೋಗೋದಿಲ್ಲ. ಈ ಥರ ಕಟ್ಟಿದರೆ ಟಮಾಟಗಳು ಸೇಫ್ ಆಗಿರ್ತವೆ. ಅರ್ಜಿ. ನಮಸ್ಕಾರ, ನಾನು ಔರಾ ತಾಲೂಕಿನ ಯನಗುಂದ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಹೆಸರು ಕೃಷ್ಣ ಕಾಂಬ್ಳೆ. ನಾವು ಈ ವರ್ಷ ಟಮಾಟೆಯನ್ನು ಹಚ್ಚಿದ್ದೇವೆ. ಇದಕ್ಕೆ ನಮಗೆ ಇದ್ರ ಬಗ್ಗೆ ನಾಲೆಜ್ ಇದ್ದಿಲ್ಲ. ಬಟ್ ನಾವು ನೆರೆ ರಾಜ್ಯದ ನಮ್ಮ ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ, ಹನೆಗಾಂವದಲ್ಲಿ. ಅಲ್ಲಿ ನೋಡಿ ನಾವು ಹಚ್ಚಿದ್ದೇವೆ ಈ ವರ್ಷ. ನೋಡ್ಬೇಕು, ಇನ್ನು ಟಮಾಟ ಕಡಿಯೋಕೆ ಬಂದಿಲ್ಲ, ಇನ್ನೊಂದು 15 ದಿವಸದಲ್ಲಿ ಕಡಿಯೋಕೆ ಬರುತ್ತೆ. ಇಲ್ಲಿವರೆಗೆ ಒಂದು 40-50 ಸಾವಿರದ ತನಕ ಖರ್ಚು ಬಂದಿದೆ. ಈಗ ಸದ್ಯಕ್ಕೆ ಅದರಲ್ಲಿ ರೇಟ್ ಏನೂ ಇಲ್ಲ, ಕಾದು ನೋಡಬೇಕಿದೆ. ರೇಟು ಒಳ್ಳೆ ರೀತಿಯಲ್ಲಿ ಸಿಕ್ಕಿದರೆ ಏನಾದರೂ ಲಾಭ ಆಗುತ್ತದೆ, ಇಲ್ಲಾಂದರೆ ಮತ್ತೆ ನೋಡ್ಬೇಕು ಏನಾಗುತ್ತೆ, ಕಾದು ನೋಡೋದಿದೆ. ಅಂಟಿಗಳು ಮುರಿತಾವ.
ಹ್ಞೂ ರೀ.
ಟಮಾಟ ಹತ್ತರಿಂದ ಮಳೆ ಮಳೆ ಬಂದು
ಹ್ಞೂ ರೀ.
ಖರೆ ಅವರಿಗೆ ಅದ್ ಕಡೆ ನೀರವ ಎಲ್ಲವ, ಅಲ್ಲಿ ಗಾಡಿ ಹೋಗಲ್ಲ ಅಷ್ಟೇ.
ಹೌದಾ?
ಪೈಪ್ ಲೈನ್ ಅದಾವ ಹೊಲಕ್ಕೆ ನೀರಿಂದ.
ಹ್ಞೂ.
ಅವು ಎರಡ್ರದ್ದು ಕೆರೆ ನೀರು ಮತ್ತು ಇವು ಯಾವುದೋ ಎರಡು ಮೂರು ಕೆರೆ ನೀರು ಕಲ್ಲಿ ಕಲ್ಲಿ.